ಎಪಿಎಂಸಿ ಮಾಜಿ ಅಧ್ಯಕ್ಷರಾದ ಕುಪ್ಪಳ್ಳಿ ಸೋಮಶೇಖರ್ ಅವರ ಐವತ್ತೇಳನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ ಸಾಲಿಗ್ರಾಮದ ಸ್ನೇಹಿತರು, ಅಭಿಮಾನಿಗಳಿಂದ ಕೇಕ್ ಸಿಹಿಯನ್ನು ತಿನ್ನಿಸಿ ಸಂಭ್ರಮಿಸಿದರು. ಸಂಭ್ರಮಾಚರಣೆಯಲ್ಲಿ ದರದಲ್ಲಿ ನಟರಾಜ್, ಸಾರಾ ಪ್ರಸಾದ್, ಎಸ್ ಆರ್ ಪ್ರಕಾಶ್, ಗಂಗಾಧರ್, ಪಟಾಕಿ ಶ್ರೀನಿವಾಸ್, ರಾಂಪುರ ಪುರುಷೋತ್ತಮ್, ರಾಘು, ಪಾಪಣ್ಣ, ಕೋಟೆಗೌಡರು, ಡ್ರೈವರ್ ನಿಂಗರಾಜ್, ಬ್ರಿಜೇಶ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಒಂದು ಕ್ರಿಸ್ಮಸ್ ಹಬ್ಬದ ದಿನದಂದು ನಮ್ಮ ಎಪಿಎಂಸಿ ಮಾಜಿ ಅಧ್ಯಕ್ಷರು, ವಿಶ್ವ ಒಕ್ಕಲಿಗರ ಸಂಘದ ಅಧ್ಯಕ್ಷರು ಹಾಗೂ ಸ್ನೇಹಮಯಿಯಾದಂತಹ ಕುಪ್ಪಳ್ಳಿ ಸೋಮಣ್ಣನವರ ಹುಟ್ಟುಹಬ್ಬ ಇವತ್ತು ಐವತ್ತೇಳನೇ ವರ್ಷನ ಎಲ್ಲ ಅವರ ಸ್ನೇಹಿತರು, ಅಭಿಮಾನಿಗಳು ಸಹ ಇವತ್ತು ಒಂದು ಸಿಂಪಲ್ ಆಗಿ ನಾವು ಆಚರಣೆ ಮಾಡ್ತಾ ಇದೀವಿ. ಯಾಕೆಂದ್ರೆ ಅವರು ಯಾವುದೇ ಸಮಾಜ ಇರಲಿ, ಸಮಾಜ ದೃಷ್ಟಿ ನೋಡಕ್ ಹೋಗೋದಿಲ್ಲ. ಎಲ್ಲರನ್ನು ಸಹ ಸ್ನೇಹ ಭಾಗದಿಂದ ನೋಡ್ಕೊಂಡು ಎಲ್ಲರಿಗೂ ತಮ್ಮ ಕೈಲಾದಂತಹ ಒಂದು ಸಹಕಾರ ನೀಡ್ಕೊಂಡು ಹೋಗ್ತಾ ಇದಾರೆ. ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ಅಂದ್ಬಿಟ್ಟು ಈ ಮುಖಾಂತರ ಕೇಳ್ಕೊಂತ ಇದ್ದೀನಿ.
ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಸೋಮಣ್ಣ ಅವ್ರಿಗೆ ಹುಟ್ಟದ ಹಬ್ಬದ ಶುಭಾಶಯಗಳು. ನೂರು ವರ್ಷ ಬದುಕ್ಲಿ, ಚೆನ್ನಾಗಿ ಎಲ್ಲಾರ್ಗು ಸಹಕಾರ ನೀಡ್ಲಿ ನಮ್ಮಣ್ಣ.
ಸೋಮಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಸ್ನೇಹಜೀವಿಯಾದ ಕುಪ್ಪಳ್ಳಿ ಸೋಮಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಎಪಿಎಂಸಿ ಮಾಜಿ ಅಧ್ಯಕ್ಷರಾದ ಕುಪ್ಪಳ್ಳಿ ಸೋಮಣ್ಣನವರಿಗೆ ಐವತ್ತೇಳನೇ ವರ್ಷದ ಹುಟ್ಟುಹಬ್ಬವನ್ನು ನಮ್ಮ ಎಲ್ಲ ಸ್ನೇಹ ವರ್ಗದವರು ಮತ್ತು ಎಲ್ಲ ಸಮಾಜದವರು ಬಂದು ಒಂದು ಚಿಕ್ಕ ಆ, ಒಂದು ಕಾರ್ಯಕ್ರಮ ಹುಟ್ಟುಹಬ್ಬವನ್ನ ಆಚರಿಸಿದ್ದೇವೆ. ಅವರಿಗೆ ನಮ್ಮ ನಮ್ಮ ಸಾಲಿಗ್ರಾಮ ತಾಲೂಕಿನ ಎಲ್ಲ ಜನಸೇವೆ ಮಾಡ್ಲಿ ಅಂತ ದೇವರಲ್ಲಿ ಬೇಡ್ಕೊಂಡು, ಅವ್ರನ್ನ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ನಾನು ಯೋಗ ನರಸಿಂಹಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.